ravichandran ಅವರು ಫೋನ್ ಎತ್ತಿದ್ರೆ ಸಿಲ್ಕ್ ಸ್ಮಿತಾ ಬದುಕಿರ್ತಿದ್ರು. ಕೊನೆ ಕ್ಷಣದಲ್ಲಿ ಆತನ ಆಸರೆ ಬಯಸಿದ್ದ ಸಿಲ್ಕ್ ಸ್ಮಿತಾ. ಹಳ್ಳಿ ಮೇಷ್ಟ್ರು ಜೊತೆ ಸಿಲ್ಕ್ ಸ್ಮಿತಾನ ಸ್ನೇಹ ಎಂತಹದ್ದು ಗೊತ್ತಾ? ಹಿಂದಿನ ಸಿನಿಮಾಗಳಲ್ಲಿ ಕೇವಲ ಸ್ಟಾರ್ ಹೀರೋ ಹೀರೋಯಿನ್ಗಳು ಮಾತ್ರ ಅಲ್ಲದೆ ಐಟಂ ಸಾಂಗ್ ಮೂಲಕನೂ ಕೂಡ ಕೆಲವು ಕಲಾವಿದರು ಸಾಕಷ್ಟು ಹೆಸರು ಮಾಡಿದ್ದಾರೆ. ಐಟಂ ಸಾಂಗ್ ಎಂದೊಡನೆ ಮೊದಲು ನೆನಪಾಗೋದು ತಮ್ಮ ಆಕರ್ಷಕ ಕಣ್ಣು, ಮೈಮಾಟದಿಂದ ಸಿನಿಪ್ರಿಯರನ್ನ ರಂಜಿಸುತ್ತಿದ್ದಂತಹ, ಪಡ್ಡೆ ಹುಡುಗರ ನಿದ್ದೆ ಕೆಡಿಸಿದ್ದಂತಹ ಸುಂದರಿ ನಟಿ ಸಿಲ್ಕ್ ಸ್ಮಿತಾ. ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ತಮ್ಮ ಡ್ಯಾನ್ಸ್, ಬೋಲ್ಡ್ ವಸ್ತ್ರಧಾರಣೆ, ನಟನೆ ಮೂಲಕ ಭಾರೀ ಸಂಚಲನವನ್ನ ಸೃಷ್ಟಿ ಮಾಡಿದಂತಹ ಸಿಲ್ಕ್ ಸ್ಮಿತಾ ಪ್ರಮುಖ ಪಾತ್ರ ಮಾಡದಿದ್ರೂ ಸಹ ಸಿಕ್ಕ ಸಣ್ಣ ಪಾತ್ರಗಳಿಂದಲೂ ತಮ್ಮ ಅಭಿನಯದ ಕೌಶಲ್ಯದಿಂದ ಸ್ಟಾರ್ ಆಗಿ ಮೆರೆದಂಥವರು. ಕೇವಲ ಕನ್ನಡ ಮಾತ್ರ ಅಲ್ಲದೆ ದಕ್ಷಿಣ ಭಾರತದ ತೆಲುಗು, ತಮಿಳು, ಮಲಯಾಳಂ ಚಿತ್ರಗಳಲ್ಲಿಯೂ ಸಹ ಸ್ಟಾರ್ ನಟರೊಂದಿಗೆ ತೆರೆಯನ್ನ ಹಂಚಿಕೊಂಡಿದ್ದಂತಹ ಈಕೆ ಎಲ್ಲೆಡೆ ಉತ್ತಮವಾದಂತಹ ಹೆಸರನ್ನ ಮಾಡಿದ್ರು. ಹೆಣ್ಣು ಮಕ್ಕಳು ಮೈತುಂಬ ಬಟ್ಟೆ ತೊಡ್ತಿದ್ದಂತಹ ಆ ಕಾಲದಲ್ಲಿ ಸಣ್ಣ ಬಟ್ಟೆಯನ್ನ ತೊಟ್ಟು ತಮ್ಮ ಸೌಂದರ್ಯ, ಆಕರ್ಷಕ ನೋಟ, ಮೈಮಾಟದಿಂದ ಪಡ್ಡೆ ಹುಡುಗರಷ್ಟೇ ಅಲ್ಲ, ಅಂಕಲ್ ಮುದುಕರ ನಿದ್ದೆಗೆಡಿಸಿದ್ದಂತಹ ಸಿಲ್ಕಿ ಬ್ಯೂಟಿ ತುಂಬ ಚಿಕ್ಕ ವಯಸ್ಸಿನಲ್ಲೇ ಆತ್ಮಹತ್ಯೆಗೆ ಶರಣಾಗಿದ್ದು ಮಾತ್ರ ಇಡೀ ಚಿತ್ರರಂಗವನ್ನೇ ಆಘಾತಕ್ಕೆ ಈಡು ಮಾಡಿತ್ತು. ಅದು ಕೂಡ ಆಕೆಯ ಒಂದು ಐಟಂ ಸಾಂಗಾಗಿ ನಿರ್ಮಾಪಕರು ಕ್ಯೂ ನಿಲ್ಲುತ್ತಿದ್ದಂತಹ ಕಾಲದಲ್ಲಿ ಆಕೆ ತನ್ನ ಜೀವನವನ್ನೇ ಕೊನೆಗೊಳಿಸಿಕೊಂಡಿದ್ದು ಮಾತ್ರ ಯಾಕೆ ಅನ್ನೋದು ಇಂದಿಗೂ ನಿಗೂಢವಾಗಿದೆ. ಸಿಲ್ಕ್ ಸ್ಮಿತಾ ಇಂತಹ ಒಂದು ಕಠಿಣ ನಿರ್ಧಾರವನ್ನ ತೆಗೆದುಕೊಳ್ಳೋ ಮೊದಲು ಖ್ಯಾತ ನಿರ್ಮಾಪಕ ನಟರೊಂದಿಗೆ ಕರೆ ಮಾಡಿದ್ರಂತೆ. ಅದು ತೆಲುಗು, ತಮಿಳು, ಮಲಯಾಳಂ ಅಥವಾ ಬೇರ್ಯಾವ ಚಿತ್ರರಂಗದ ನಟರು ಅಲ್ಲ. ಆಕೆ ಕರೆ ಮಾಡಿದ್ದು ಕನ್ನಡದ ರವಿಮಾಮ, ನಮ್ಮ ಕ್ರೇಜಿ ಸ್ಟಾರ್ ravichandran ಅವರಿಗೆ. 1992ರಲ್ಲಿ ತೆರೆ ಕಂಡಂತಹ ಕನ್ನಡದ ಸೂಪರ್ ಡೂಪರ್ ಸಿನಿಮಾ ಹಳ್ಳಿ ಮೇಷ್ಟ್ರು. ಈ ಸಿನಿಮಾದಲ್ಲಿ ವಯಸ್ಕರ ಶಿಕ್ಷಕಿಯಾಗಿ ಪಾತ್ರವನ್ನ ನಿರ್ವಹಣೆ ಮಾಡಿದಂತಹ ನಟಿ ಸಿಲ್ಕ್ ಸ್ಮಿತಾ ಹಳ್ಳಿ ಮೇಷ್ಟ್ರೆ ಹಳ್ಳಿ ಮೇಷ್ಟ್ರೆ ಎನ್ನುತ್ತಾ ಕನ್ನಡಾಭಿಮಾನಿಗಳ ಹೃದಯವನ್ನ ಗೆದ್ದಿದ್ರು. ಸದಾ ಐಟಂ ಸಾಂಗ್, ತುಂಡು ಬಟ್ಟೆಯಲ್ಲೇ ಕಾಣಿಸ್ಕೊಳ್ತಿದ್ದಂತಹ ಸಿಲ್ಕ್ ಸ್ಮಿತಾ ಅವರಿಗೆ ravichandran ಈ ಸಿನಿಮಾದಲ್ಲಿ ಅವರ ಗೌರವಕ್ಕೆ ಧಕ್ಕೆ ತರದಂತಹ ರೀತಿಯಲ್ಲಿ ಭಾರತೀಯ ನಾರಿಯ ನೆಚ್ಚಿನ ಉಡುಗೆಯಾದ ಸೀರೆಯಲ್ಲೇ ಅಭಿನಯ ಮಾಡುವಂತಹ ಪಾತ್ರವನ್ನ ಕೊಟ್ಟಿದ್ರು. ಕೇವಲ ಕ್ಯಾಬ್ರೆ ಡ್ಯಾನ್ಸರ್, ಐಟಂ ಹುಡುಗಿಯಾಗಿ ಕಾಣಿಸ್ಕೊಳ್ತಿದ್ದಂತಹ ಆ ಸಮಯದಲ್ಲಿ ಹಳ್ಳಿ ಮೇಷ್ಟ್ರು ನೀಡಿದಂತಹ ಈ ಪಾತ್ರ ಮಾತ್ರ ಅಭಿಮಾನಿಗಳಿಗೆ ಇಷ್ಟ ಆಗಿದ್ದು ಅಷ್ಟೇ ಅಲ್ಲ, ಸ್ವತಃ ಸಿಲ್ಕ್ ಸ್ಮಿತಾ ಅವರಿಗೂ ಸಹ ಒಂದು ರೀತಿಯ ಆತ್ಮ ತೃಪ್ತಿಯನ್ನ ನೀಡಿತ್ತು. ಅವರ ಕಲೆಗೆ ಕಲಾವಿದರಾಗಿ, ನಟರಾಗಿ ರವಿಚಂದ್ರನ್ ನೀಡಿದಂತಹ ಗೌರವದಿಂದಾಗಿಯೇ ಆಕೆ ರವಿಮಾಮನನ್ನ ಉತ್ತಮ ಸ್ನೇಹಿತರಾಗಿ ನೋಡುವಂತೆ ಮಾಡಿತ್ತು. ಈ ಬಗ್ಗೆ ಮಾತನಾಡಿದಂತಹ ರವಿಚಂದ್ರನ್, ಸಿಲ್ಕ್ ಸ್ಮಿತಾ ನನಗೆ ಒಳ್ಳೆ ಸ್ನೇಹಿತರಾಗಿದ್ರು. ಆಗಾಗ್ಗೆ ದೂರವಾಣಿ ಕರೆ ಮೂಲಕ ನಾವು ಮಾತಾಡ್ತಾ ಇದ್ವಿ ಅಂತ ಹೇಳಿದ್ರು. ಸಿಲ್ಕ್ ಸ್ಮಿತಾ ಸಾವಿನ ಹಿಂದಿನ ದಿನವೂ ಸಹ ನನಗೆ ಕರೆ ಮಾಡಿದ್ರು. ಸಿನಿಮಾವೊಂದರ ಚಿತ್ರೀಕರಣದಲ್ಲಿ ನಾನು ನಿರತನಾಗಿದ್ದಂತಹ ಕಾರಣ ನಾನು ಅವರೊಂದಿಗೆ ಮಾತನಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಕೆಲಸದಿಂದ ಬಿಡುವಾದ ಬಳಿಕ ಕರೆ ಮಾಡಿ ಮಾತನಾಡುವೆ ಅಂತ ನಾನು ಭಾವಿಸಿದ್ದೆ. ಆದರೆ ಮರುದಿನ ಅವರ ಸಾವಿನ ಸುದ್ದಿ ಕೇಳಿ ಶಾಕ್ ಆಗಿತ್ತು. ಒಂದೊಮ್ಮೆ ಆ ಕರೆಯನ್ನ ನಾನು ರಿಸೀವ್ ಮಾಡಿದ್ದಿದ್ರೆ ಅವರ ಹತಾಶೆ ಬಗ್ಗೆ ಮಾತನಾಡ್ತಿದ್ರೇನೋ, ಅವರು ಬಹುಶಃ ಇಂದು ನಮ್ಮೊಂದಿಗೆ ಇರ್ತಿದ್ರೇನೋ ಅಂತ ಅವರು ಸಿಲ್ಕ್ ಸ್ಮಿತಾ ಅವರ ಅಂತ್ಯದ ಬಗ್ಗೆ ವಿಷಾದವನ್ನ ವ್ಯಕ್ತಪಡಿಸಿದ್ದಾರೆ.